ನಮಸ್ಕಾರ ನನ್ನೆಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ನೋಡ್ತಾ ಇದ್ದೀರಾ, ಇದು ಆಲೂಗೆಡ್ಡೆ, Potato ಅಂತಲೂ ಕರೀತಾರೆ, ಆಲೂಗೆಡ್ಡೆ ಅಂತಲೂ ಕರೀತಾರೆ, ಬಟಾಟೆ ಅಂತಲೂ ಕರೀತಾರೆ. ತುಂಬ ದಿನ ಆಲೂಗೆಡ್ಡೆ ಮನೇಲೇ ಇಟ್ಕೊಂಡಿದ್ದೆ ನೋಡಿ, ಹೀಗೆ ಮೊಳಕೆ ಬರ್ತದೆ ಒಣಗಿದ ಹಾಗೆ ಇದ್ದು. ಈ ಮೊಳಕೆ ಬಂದ ಆಲೂಗೆಡ್ಡೆಯಿಂದ ಏನು ಉಪಯೋಗ ನೋಡಿ, ಹಾಗೆ ವಿಡಿಯೋ ಫುಲ್ಲು ನೋಡಿ ಗೊತ್ತಾಗ್ತದೆ. ಆಲೂಗೆಡ್ಡೆಯಲ್ಲಿ ತುಂಬ ವಿಧವಾದ ಔಷಧಿ ಗುಣಗಳಿದೆ. ಆಲೂಗಡ್ಡೆ ಸಿಪ್ಪೆಯಲ್ಲೇ ಜಾಸ್ತಿ ಪೌಷ್ಟಿಕಾಂಶ ಇರೋದು. ನೋಡಿ, ಇದು ಆಲೂಗೆಡ್ಡೆದು ಗಿಡ. ಹೀಗೆ ಮೊಳಕೆ ಬಂದ ಆಲೂಗೆಡ್ಡೆನ ಚಿಕ್ಕ ಪೀಸ್, ಆ ಮೊಳಕೆ ಇರೋ ಪೀಸ್ ಮಾತ್ರ ಚಿಕ್ಕ ತೊಗೊಂಬಂದು ಹೀಗೆ ನಟ್ಟಿ ಬಂದಂಥ ಗಿಡ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆಯಾ? ನೀವು ಕೂಡ ನಿಮ್ಮ ಮನೆಯಲ್ಲಿ ಹೀಗೆ ಆಲೂಗೆಡ್ಡೆ ಇದ್ದರೆ ಸ್ವಲ್ಪ ಮೊಳಕೆ ಬಂದಮೇಲೆ ಹೀಗೇ ಮಾಡಿ, ಸುಮ್ಮನೆ ಬಿಸಾಕಬೇಡಿ. ನಾವು ಬೆಳೆಸಿ ತಿನ್ನೋದ್ರಲ್ಲಿರುವ ಖುಷಿ ಅಂಗಡಿಯಿಂದ ತಂದು ಮಾಡಿ ತಿನ್ನೋದ್ರಲ್ಲಿ ಆ ಖುಷಿ ಸಿಗಲ್ಲ ನಮಗೆ. ಇದು ಮಣ್ಣು ಹೇಗೆ ತಯಾರು ಮಾಡೋದು ಗೊತ್ತಾ? ಸ್ವಲ್ಪ ಒಳ್ಳೆ ಮಣ್ಣು ತಗೊಳ್ಳಿ, ಆಮೇಲೆ ಮರಳು, ಹೊಯ್ಗೆ, ಆಮೇಲೆ ಕೌಡಂಗ್, ಡ್ರೈ ಕೌಡಂಗ್ ಅಂದರೆ ಒಣಗಿದ ಸೆಗಣಿ ಮಿಕ್ಸ್ ಮಾಡಿ ಮಣ್ಣು ತಯಾರು ಮಾಡಿ. ಹೀಗೆ ಮೊಳಕೆ ಬಂದ ಆಲೂಗೆಡ್ಡೆನ ಹೀಗೇ ಮಣ್ಣಲ್ಲಿ ಹೀಗೆ ಇಟ್ಟು ಅದನ್ನು ಲೂಸಾಗಿ ಮುಚ್ಚಬೇಕು. 1-2 ವಾರದಲ್ಲಿ ಈ ಥರ ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಬರ್ತದೆ. ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಎಷ್ಟು ಗೆಡ್ಡೆ ಸಿಕ್ತು ಅಂತ ಹೇಳ್ತೀನಿ. ಇದು ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಬ್ಯಾಗ್ ಫುಲ್ ಗೆಡ್ಡೆಗಳೇ ತುಂಬಿರ್ತದೆ ತೆಗೆಯುವಾಗ. ನೋಡಿ, ಇದರಲ್ಲಿ ತುಂಬ ಔಷಧಿ ಗುಣ ಇದೆ. ಹೃದ್ರೋಗ, ಆಮೇಲೆ BP, sugar, ಅಜೀರ್ಣಕ್ಕೆಲ್ಲ ಇದು ತುಂಬ ಒಳ್ಳೆಯದು ಆಲೂಗೆಡ್ಡೆ. ಮಿತವಾಗಿ ಹಿತವಾಗಿ ಸೇವಿಸೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿ ಕಾಪಾಡಿಕೊಂಡು ಬರ್ಬೋದು. ಕೊಬ್ಬಿನಂಶನ ಮತ್ತು ಕೊಲೆಸ್ಟ್ರಾಲ್ ಎಲ್ಲ ಕಂಟ್ರೋಲ್ ಮಾಡ್ತದೆ ಆಲೂಗೆಡ್ಡೆ. ನಾರಿನಂಶ ಜಾಸ್ತಿ, ನೀರು ನೀರಾಗಿದೆಯಲ್ಲ ಜಾಸ್ತಿ ಆಗಿರ್ತದೆ. ಆಲೂಗೆಡ್ಡೆ ಸಿಪ್ಪೆಯಲ್ಲಿ ಹೆಚ್ಚಿನ ಪೌಷ್ಟಿಕಾಂಶ ಇರ್ತದೆ. ಎಲ್ಲ ರೀತಿಯ ಔಷಧಗಳಲ್ಲೂ ಹೆಚ್ಚಾಗಿ ಇದು ಬಳಕೆ ಆಗ್ತದೆ ಗೊತ್ತಾ ಆಲೂಗೆಡ್ಡೆ. ಆದ್ದರಿಂದ ನೀವು ಈ ಥರ ಮನೆಗೆ ತಂದಾಗ ಮೊಳಕೆ ಬಂದಿದ್ದನ್ನು ಬಿಸಾಕಬೇಡಿ. ಹೀಗೇ ಒಂದು ನಾನು ಹೇಳಿದ ರೀತಿಯಲ್ಲಿ ಒಂದು ಮಣ್ಣು ತಯಾರು ಮಾಡಿ ನಡಿ, ನೋಡಿ ಎಷ್ಟು ಚೆನ್ನಾಗಿ ಗಿಡ ಬಂದಿದೆ ಅಂತ. ಮುಂದೆ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಅದು ಎಷ್ಟು ಗೆಡ್ಡೆ ಬಂತು ತೋರಿಸ್ತೀನಿ. ಆವತ್ತು ಫಸ್ಟ್ ನಾನು ನೆಟ್ಟೆಗೆ ಆಲೂಗೆಡ್ಡೆ ಇದರಲ್ಲಿ ಫುಲ್ಲು ಬ್ಯಾಗ್ ಫುಲ್ಲು ಗೆಡ್ಡೆ ಸಿಕ್ಕಿತ್ತು ನನಗೆ. ಹೀಗೇ ಮೊಳಕೆ ಬಂದಿದ್ದೆಲ್ಲ ಈ ಥರ ಮಣ್ಣೊಳಗೆ ನಾನು ಹಾಕಿಡ್ತೀನಿ. ಅದು ಒಟ್ಟಿಗೆ ಹಾಕಬೇಕು ಅಂತಲ್ಲ, ಯಾವಾಗ ನಿಮ್ಮ ಮನೆಯಲ್ಲಿ ಹೀಗೆ ಮೊಳಕೆ ಬಂದು ಸಿಗ್ತದೋ ಆವಾಗ ಹಾಕಿ. ಇಲ್ಲ ಬರೀ ಬ್ಯಾಗಲ್ಲೇ ಹಾಕಬೇಕು ಅಂತಿಲ್ಲ, ಮಣ್ಣು ಕೂಡ ಲೂಸ್ ಮಾಡಿಬಿಟ್ಟು ಮರಳು ಆಮೇಲೆ ಇದು ಸೆಗಣಿ ಹುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಣ್ಣು ಬರೀ ಮಣ್ಣಲ್ಲಿ ಕೂಡ ನೆಡ್ಬೋದು. ಆದರೆ ಮಣ್ಣು ಫಸ್ಟು ಲೂಸ್ ಮಾಡಬೇಕು, ಚೆನ್ನಾಗಿ ಲೂಸ್ ಮಾಡಬೇಕು. ಡೈಲಿ ನೀರು ಕೂಡ ಹಾಕ್ತಾ ಇರಬೇಕು, ಚೆನ್ನಾಗಿ ಬರ್ತದೆ.
ಹಾಗೆ ನನ್ನ ವಿಡಿಯೋ ಇದು ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.